GST ಇಳಿಕೆ ಸಂಭ್ರಮದಲ್ಲಿದ್ದ ಜನತೆಗೆ ಕೆಎಂಎಫ್ ಶಾಕ್. Nandini ತುಪ್ಪದ ದರ ತೊಂಬತ್ತು ರೂ ಏರಿಕೆ. ಎಸ್, GST ದರ ಇಳಿಕೆ ಸಂಭ್ರಮದಲ್ಲಿದ್ದ ಜನತೆಗೆ ಕರ್ನಾಟಕ ಸಹಕಾರ ಹಾಲು ಉತ್ಪಾದಕರ ಮಹಾಮಂಡಳಿ ಶಾಕ್ ಕೊಟ್ಟಿದೆ. Nandini ತುಪ್ಪದ ಏಕಾಏಕಿ ತೊಂಬತ್ತು ರೂ ಏರಿಕೆ ಮಾಡಿದೆ. ಹೌದು, Nandini ತುಪ್ಪವನ್ನು ದರ ಪ್ರತಿ ಕೆಜಿಗೆ ತೊಂಬತ್ತು ರೂ ಏರಿಕೆ ಮಾಡಿ ಆದೇಶ ಹೊರಡಿಸಿದ್ದು, ಇಂದಿನಿಂದಲೇ ನೂತನ ದರ ಜಾರಿಗೆ ಬರಲಿದೆ ಎಂದು ತಿಳಿಸಿದೆ. ಈ ಹಿಂದೆ ಒಂದು ಕೆಜಿ ತುಪ್ಪಕ್ಕೆ ಆರುನೂರ ಹತ್ತು ರೂ ಇತ್ತು. ಸದ್ಯ ತೊಂಬತ್ತು ರೂ ಏರಿಕೆಯಿಂದ ಏಳ್ನೂರು ರುಗೆ ಏರಿಕೆಯಾಗಿ ತುಪ್ಪ ಹೊರತುಪಡಿಸಿ ಇತರೆ Nandini ಉತ್ಪನ್ನಗಳಲ್ಲಿ ಯಾವುದೇ ಬದಲಾವಣೆ ಇಲ್ಲ. GST ಇಳಿಕೆ ಸಂಭ್ರಮದಲ್ಲಿದ್ದ ಜನತೆಗೆ ಕೆಎಂಎಫ್ ಶಾಕ್. Nandini ತುಪ್ಪದ ದರ ತೊಂಬತ್ತು ರೂ ಏರಿಕೆ. ಎಸ್, GST ದರ ಇಳಿಕೆ ಸಂಭ್ರಮದಲ್ಲಿದ್ದ ಜನತೆಗೆ ಕರ್ನಾಟಕ ಸಹಕಾರ ಹಾಲು ಉತ್ಪಾದಕರ ಮಹಾಮಂಡಳಿ ಶಾಕ್ ಕೊಟ್ಟಿದೆ. Nandini ತುಪ್ಪದ ಏಕಾಏಕಿ ತೊಂಬತ್ತು ರೂ ಏರಿಕೆ ಮಾಡಿದೆ. ಹೌದು, Nandini ತುಪ್ಪವನ್ನು ದರ ಪ್ರತಿ ಕೆಜಿಗೆ ತೊಂಬತ್ತು ರೂ ಏರಿಕೆ ಮಾಡಿ ಆದೇಶ ಹೊರಡಿಸಿದ್ದು, ಇಂದಿನಿಂದಲೇ ನೂತನ ದರ ಜಾರಿಗೆ ಬರಲಿದೆ ಎಂದು ತಿಳಿಸಿದೆ. ಈ ಹಿಂದೆ ಒಂದು ಕೆಜಿ ತುಪ್ಪಕ್ಕೆ ಆರುನೂರ ಹತ್ತು ರೂ ಇತ್ತು. ಸದ್ಯ ತೊಂಬತ್ತು ರೂ ಏರಿಕೆಯಿಂದ ಏಳ್ನೂರು ರುಗೆ ಏರಿಕೆಯಾಗಿ ತುಪ್ಪ ಹೊರತುಪಡಿಸಿ ಇತರೆ Nandini ಉತ್ಪನ್ನಗಳಲ್ಲಿ ಯಾವುದೇ ಬದಲಾವಣೆ ಇಲ್ಲ. GST ಇಳಿಕೆ ಸಂಭ್ರಮದಲ್ಲಿದ್ದ ಜನತೆಗೆ ಕೆಎಂಎಫ್ ಶಾಕ್. Nandini ತುಪ್ಪದ ದರ ತೊಂಬತ್ತು ರೂ ಏರಿಕೆ. ಎಸ್, GST ದರ ಇಳಿಕೆ ಸಂಭ್ರಮದಲ್ಲಿದ್ದ ಜನತೆಗೆ ಕರ್ನಾಟಕ ಸಹಕಾರ ಹಾಲು ಉತ್ಪಾದಕರ ಮಹಾಮಂಡಳಿ ಶಾಕ್ ಕೊಟ್ಟಿದೆ. Nandini ತುಪ್ಪದ ಏಕಾಏಕಿ ತೊಂಬತ್ತು ರೂ ಏರಿಕೆ ಮಾಡಿದೆ. ಹೌದು, Nandini ತುಪ್ಪವನ್ನು ದರ ಪ್ರತಿ ಕೆಜಿಗೆ ತೊಂಬತ್ತು ರೂ ಏರಿಕೆ ಮಾಡಿ ಆದೇಶ ಹೊರಡಿಸಿದ್ದು, ಇಂದಿನಿಂದಲೇ ನೂತನ ದರ ಜಾರಿಗೆ ಬರಲಿದೆ ಎಂದು ತಿಳಿಸಿದೆ. ಈ ಹಿಂದೆ ಒಂದು ಕೆಜಿ ತುಪ್ಪಕ್ಕೆ ಆರುನೂರ ಹತ್ತು ರೂ ಇತ್ತು. ಸದ್ಯ ತೊಂಬತ್ತು ರೂ ಏರಿಕೆಯಿಂದ ಏಳ್ನೂರು ರುಗೆ ಏರಿಕೆಯಾಗಿ ತುಪ್ಪ ಹೊರತುಪಡಿಸಿ ಇತರೆ Nandini ಉತ್ಪನ್ನಗಳಲ್ಲಿ ಯಾವುದೇ ಬದಲಾವಣೆ ಇಲ್ಲ. GST ಇಳಿಕೆ ಸಂಭ್ರಮದಲ್ಲಿದ್ದ ಜನತೆಗೆ ಕೆಎಂಎಫ್ ಶಾಕ್. Nandini ತುಪ್ಪದ ದರ ತೊಂಬತ್ತು ರೂ ಏರಿಕೆ. ಎಸ್, GST ದರ ಇಳಿಕೆ ಸಂಭ್ರಮದಲ್ಲಿದ್ದ ಜನತೆಗೆ ಕರ್ನಾಟಕ ಸಹಕಾರ ಹಾಲು ಉತ್ಪಾದಕರ ಮಹಾಮಂಡಳಿ ಶಾಕ್ ಕೊಟ್ಟಿದೆ. Nandini ತುಪ್ಪದ ಏಕಾಏಕಿ ತೊಂಬತ್ತು ರೂ ಏರಿಕೆ ಮಾಡಿದೆ. ಹೌದು, Nandini ತುಪ್ಪವನ್ನು ದರ ಪ್ರತಿ ಕೆಜಿಗೆ ತೊಂಬತ್ತು ರೂ ಏರಿಕೆ ಮಾಡಿ ಆದೇಶ ಹೊರಡಿಸಿದ್ದು, ಇಂದಿನಿಂದಲೇ ನೂತನ ದರ ಜಾರಿಗೆ ಬರಲಿದೆ ಎಂದು ತಿಳಿಸಿದೆ. ಈ ಹಿಂದೆ ಒಂದು ಕೆಜಿ ತುಪ್ಪಕ್ಕೆ ಆರುನೂರ ಹತ್ತು ರೂ ಇತ್ತು. ಸದ್ಯ ತೊಂಬತ್ತು ರೂ ಏರಿಕೆಯಿಂದ ಏಳ್ನೂರು ರುಗೆ ಏರಿಕೆಯಾಗಿ ತುಪ್ಪ ಹೊರತುಪಡಿಸಿ ಇತರೆ Nandini ಉತ್ಪನ್ನಗಳಲ್ಲಿ ಯಾವುದೇ ಬದಲಾವಣೆ ಇಲ್ಲ. GST ಇಳಿಕೆ ಸಂಭ್ರಮದಲ್ಲಿದ್ದ ಜನತೆಗೆ ಕೆಎಂಎಫ್ ಶಾಕ್. Nandini ತುಪ್ಪದ ದರ ತೊಂಬತ್ತು ರೂ ಏರಿಕೆ. ಎಸ್, GST ದರ ಇಳಿಕೆ ಸಂಭ್ರಮದಲ್ಲಿದ್ದ ಜನತೆಗೆ ಕರ್ನಾಟಕ ಸಹಕಾರ ಹಾಲು ಉತ್ಪಾದಕರ ಮಹಾಮಂಡಳಿ ಶಾಕ್ ಕೊಟ್ಟಿದೆ. Nandini ತುಪ್ಪದ ಏಕಾಏಕಿ ತೊಂಬತ್ತು ರೂ ಏರಿಕೆ ಮಾಡಿದೆ. ಹೌದು, Nandini ತುಪ್ಪವನ್ನು ದರ ಪ್ರತಿ ಕೆಜಿಗೆ ತೊಂಬತ್ತು ರೂ ಏರಿಕೆ ಮಾಡಿ ಆದೇಶ ಹೊರಡಿಸಿದ್ದು, ಇಂದಿನಿಂದಲೇ ನೂತನ ದರ ಜಾರಿಗೆ ಬರಲಿದೆ ಎಂದು ತಿಳಿಸಿದೆ. ಈ ಹಿಂದೆ ಒಂದು ಕೆಜಿ ತುಪ್ಪಕ್ಕೆ ಆರುನೂರ ಹತ್ತು ರೂ ಇತ್ತು. ಸದ್ಯ ತೊಂಬತ್ತು ರೂ ಏರಿಕೆಯಿಂದ ಏಳ್ನೂರು ರುಗೆ ಏರಿಕೆಯಾಗಿ ತುಪ್ಪ ಹೊರತುಪಡಿಸಿ ಇತರೆ Nandini ಉತ್ಪನ್ನಗಳಲ್ಲಿ ಯಾವುದೇ ಬದಲಾವಣೆ ಇಲ್ಲ.
GST ಇಳಿಕೆ ಸಂಭ್ರಮದಲ್ಲಿದ್ದ ಜನತೆಗೆ ಕೆಎಂಎಫ್ ಶಾಕ್, Nandini ತುಪ್ಪದ ದರ ತೊಂಬತ್ತು ರೂ ಏರಿಕೆ. ಎಸ್, GST ದರ ಇಳಿಕೆ ಸಂಭ್ರಮದಲ್ಲಿದ್ದ ಜನತೆಗೆ ಕರ್ನಾಟಕ ಸಹಕಾರ ಹಾಲು ಉತ್ಪಾದಕರ ಮಹಾಮಂಡಳಿ ಶಾಕ್ ಕೊಟ್ಟಿದೆ. Nandini ತುಪ್ಪದ ಏಕಾಏಕಿ ತೊಂಬತ್ತು ರೂ ಏರಿಕೆ ಮಾಡಿದೆ. ಹೌದು, Nandini ತುಪ್ಪವನ್ನು ದರ ಪ್ರತಿ ಕೆಜಿಗೆ ತೊಂಬತ್ತು ರೂ ಏರಿಕೆ ಮಾಡಿ ಆದೇಶ ಹೊರಡಿಸಿದ್ದು, ಇಂದಿನಿಂದಲೇ ನೂತನ ದರ ಜಾರಿಗೆ ಬರಲಿದೆ ಎಂದು ತಿಳಿಸಿದೆ. ಈ ಹಿಂದೆ ಒಂದು ಕೆಜಿ ತುಪ್ಪಕ್ಕೆ ಆರುನೂರ ಹತ್ತು ರೂ ಇತ್ತು. ಸದ್ಯ ತೊಂಬತ್ತು ರೂ ಏರಿಕೆಯಿಂದ ಏಳ್ನೂರು ರುಗೆ ಏರಿಕೆಯಾಗಿ ತುಪ್ಪ ಹೊರತುಪಡಿಸಿ ಇತರೆ Nandini ಉತ್ಪನ್ನಗಳಲ್ಲಿ ಯಾವುದೇ ಬದಲಾವಣೆ.